ಇಂಥ ವಿಶಿಷ್ಟ ಪರಿಸ್ಥಿತಿಯಲ್ಲಿ ಒಂದು ಕಡೆ ಚಡ್ಡಿ ಚರ್ಚೆ ಕತಿ, ಒಂದು ಕಡೆ ಪ್ಯಾಂಟ್ ಚರ್ಚೆ ಕತಿ, ಒಂದು ಕಡೆ ಅದು ಚರ್ಚೆ ಕತಿ, ಇದೆಲ್ಲ ಬೇಕಾದ ಅಗತ್ಯದ ಎಲ್ಲಗಳು ಇವೆಲ್ಲ. ಗಾಂಧೀಜಿ ಅಂತ ನೋಡಿ, ನಾನು ಅವರ ಬಗ್ಗೆ ಹೇಳಲೇಬೇಕು. ಯಾಕೆ ಅವರಿಗೆ ಆ ಥರದ ಸಂಕೀರ್ಣ ಕಥೆಯನ್ನು, ಕಾದಂಬರಿಯನ್ನು ತಮ್ಮ ಕಣ್ಣಾರೆ ಕಂಡಿದ್ದನ್ನು ಮುಗುಳಿ ಗಣೇಶ್ವರು ಬರಲಿಕ್ಕೆ ಸಾಧ್ಯ ಅಂತಂದರೆ, ಯಾರು ನೋವನ್ನು ಉಂಡು ಬೆಳೆದಿರ್ತಾರೋ, ಯಾರು ಇಡೀ ಸಮಾಜದಲ್ಲಿ ಅದರ ಆಗುಗಳನ್ನ ಅನುಭವಿಸಿರ್ತಾರೋ, ಒಬ್ಬ ಒಲೆಯ ಮಾದಿಗರ ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂಥ ಮುಗುಳಿ ಗಣೇಶ್ ಅವರು ತನ್ನ ತಾಯಿಯನ್ನು ಅವರ ತಂದೆ ಕೊಲೆ ಮಾಡಿದ್ದು ಅವ್ರಿಗೆ ದೊಡ್ಡ ಮಾನಸಿಕವಾದ ಹಿಂಸೆ ಆಯಿತು. ಅವರ ತಂದೆ ಯಾವ ಕಾರಣಕ್ಕೆ ಮಾಡಿದ್ನೋ ಅವೆಲ್ಲ ಕ್ರೂರತನ, ಯಾವ ಸಂದರ್ಭದಲ್ಲಿ ಏನಾದ್ರು ಆಗಿರ್ಬೋದು ಕುಟುಂಬಗಳಲ್ಲಿ ಅವೆಲ್ಲ. ಆ ಹಿಂಸೆ ಅದನ್ನು ಬೆ ತಳೆದು ಬೆಳೆದು ವಿದ್ಯಾವಂತರಾಗಿ ಭಾಳ ಕಡುಬಡತನದಲ್ಲಿ ಹುಟ್ಟಿದವರು. ಭಾಳ ನನಗೆ ಅಂತ ಚಿತ್ರಣ ಬಂದಾಗ ಮಗಳ ಗಣೇಶ ಫಿಸಿಕಲಿ ನಮ್ಮ ದೊಡ್ಡಬಸಪ್ಪಂತೂ ಸ್ವಲ್ಪ ಎತ್ತರ ಅಷ್ಟೇ, ಎಲ್ಲ ಫಿಸಿಕಲ್ ಫಿಟ್ನೆಸ್ ಇಬ್ಬರದ್ದು ಒಂದೇ. ಭಾಳ ಸಿಡುಕಿನ ಸ್ವಭಾವ ತಮಗೆಲ್ಲ ಗೊತ್ತಿರ್ಬೋದು. ಮಾತಾಡ್ತಾ ಮಾತಾಡ್ತಾ ಫುಲ್ ರೇಗೆ ಬರ್ತದೆ. ದೊಡ್ಡ ಸ್ವಲ್ಪ ನೀವು ಗೊತ್ತು ಹಂಗಾದ್ರೆ ನನಗೆ ಸಂತೋಷ. ಹಂಗಲ್ಲ ಹಂಗೆ.
ಆತ್ಮೀಯ ಹ್ಮ್ ಆತ್ಮೀಯ
ಕನ್ನಡ ಸಾಹಿತ್ಯ ವಲಯದಲ್ಲಿ
ಬಹಳ ಮುಖ್ಯವಾಗಿ ಕತೆಗಾರರಾಗಿ, ವಿಮರ್ಶಕರಾಗಿ ತೊಂಬತ್ತರ ಒಂದು ದಶಕದಲ್ಲಿ ಯುವ ಪೀಳಿಗೆಯನ್ನ ಪ್ರೇರೇಪಿಸಿದಂತಹ ಡಾಕ್ಟರ್ ಮೊಗಳ್ಳಿ ಗಣೇಶ್ ಅವರ ಕುರಿತು ಹಗರಿಬೊಮ್ಮನಹಳ್ಳಿಯ ಅಮ್ಮ ಪ್ರಕಾಶನದ ಮೂಲಕ ಅವರನ್ನ ಸ್ಮರಣೆ ಮಾಡಿಕೊಳ್ತಕ್ಕಂಥ ವಿಶೇಷ ಕಾರ್ಯಕ್ರಮವನ್ನು ಆತ್ಮೀಯ ಸಹೋದರರಾಗಿರ್ತಕ್ಕಂಥ ಶ್ರೀಯುತ M P M Manjunath sir ಅವರು ರೂಪಿಸಿರ್ತಕ್ಕಂಥದ್ದು. ಅವರ ಮೊದಲಿಗೆ ಅಭಿನಂದನೆಗಳನ್ನ ನಾನು ಸಲ್ಲಿಸ್ತಾ ಇದ್ದೇನೆ. ಕಾರಣ, ಕನ್ನಡ ವಿಶ್ವವಿದ್ಯಾಲಯದ ಸುಮಾರು ಮೂವತ್ತು ವರ್ಷಗಳ ಕಾಲ ಸುದೀರ್ಘ ಸೇವೆಯನ್ನು ಸಲ್ಲಿಸಿ ಈ ನೆಲದಲ್ಲಿ ಸಾಹಿತ್ಯದ ಮತ್ತು ಸರಸ್ವತ ಲೋಕಕ್ಕೆ ಕೊಡುಗೆಯನ್ನ ಕೊಟ್ಟಿರ್ತಕ್ಕಂಥ ಮೊಗಳ್ಳಿ ಗಣೇಶ್ ಅವರ ಸ್ಮರಣೆ ಬಹಳ ಮುಖ್ಯ.
ಒಂದು ನಿಮಿಷ.
ಅದನ್ನು ರೂಪಿಸಿರೋದಕ್ಕೆ ಅವರಿಗೆ ಅಭಿನಂದನೆಯನ್ನ ನಾನು ಸಲ್ಲಿಸ್ತಾ ಇದ್ದೇನೆ. ಅದಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ಅದೇ ಮಂಜುನಾಥ್ ಸರ್ ಅವರು ಇದರ ಹಿನ್ನೆಲೆಗಳನ್ನ ಮತ್ತು ವಿಚಾರಗಳನ್ನ ತಿಳಿಸುತ್ತಾರೆ.
ಚಲರಾಜ್ ಸರ್. ನನ್ನ ಹೆಸರು ಎಂ ಪಿ ಎಂ ಮಂಜುನಾಥ್ ಅಂತ ಹೇಳಿ ಪ್ರಸಕ್ತ ಅಮ್ಮ ಪ್ರಕಾಶನದ ಸಂಚಾಲಕನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಇವತ್ತು ಡಾಕ್ಟರ್ ಮೊಗಳಿ ಗಣೇಶ್ ಸರ್ ಅವರ ಆ, ನುಡಿನಮನ ಕಾರ್ಯಕ್ರಮದಲ್ಲಿ ಚಲುವರಾಜ್ ಸರ್ ಅವರು ಬಹಳ ಅತ್ಯದ್ಭುತವಾಗಿ ನಮಗೆ ಆ, ಅವರ ಜೀವನ ಒಂದು ಇದ್ದ ರೀತಿಯನ್ನ ತಿಳಿಸ್ಕೊಟ್ರು. ಅವರ ಬದುಕು ಮತ್ತು ಬರಹದ ಬಗ್ಗೆ ನಮ್ಮ ಹಗರಿಬೊಮ್ಮನಹಳ್ಳಿ ಎಷ್ಟೋ ಸಾಹಿತ್ಯಾಭಿಮಾನಿಗಳು ಕೇಳಿರಲಿಲ್ಲ. ಇವತ್ತು ಈ ಒಂದು ನುಡಿನಮನದ ಮೂಲಕ ಆ, ನಮ್ಮ ಗಣೇಶ್ ಸರ್ ಅವರ ಜೀವನ ಹೇಗಿತ್ತು, ಅವ್ರ ಬದುಕು ಹೇಗಿತ್ತು ಮತ್ತು ಅವರ ಬರಹಗಳ ಬಗ್ಗೆ ಅತ್ಯದ್ಭುತವಾದಂತ ಪರಿಚಯವನ್ನ ಡಾಕ್ಟರ್ ಚಲುವರಾಜ್ ಸರ್ ಅವರು ನಮ್ಗೆಲ್ಲ ಮಾಡಿಕೊಟ್ಟಿದ್ದಾರೆ. ಈ ನುಡಿನಮನದ ಮೂಲಕ ಏನು ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿದೆ ಅಂತ ನಾನು ಹೇಳಕ್ ಬಯಸ್ತೇನೆ. ಇದಕ್ಕೆಲ್ಲ ಸಾಥಿಯಾಗಿ ನಮ್ಮ ದಿವಾಕರ್ ನಾರಾಯಣ ಅವರು, ಪರಮೇಶ್ವರ ಸೊಪ್ಪಿನ ಮಠ ಅವರು ಹಾಗೂ ಕೊಟ್ರೇಶ್ ಅವರು ಹಾಗೂ ಈಗ ಶಿಕ್ಷಕರ ಗುರುಭವನ್ ಸಮಿತಿ ಅವರು ಎಲ್ಲ ಸೇರ್ಕೊಂಡು ಅತ್ಯದ್ಭುತವಾದಂತ ಒಂದು ಆ, ಕಾರ್ಯವನ್ನ ನಮ್ಗೆ ಆ, ಸಾಥಾಗಿ ನೀಡಿದ್ದಾರೆ. ದಲಿತ ವಿದ್ಯಾರ್ಥಿ ಪರಿಷತ್ನವರು ಕೂಡ ನಮಗೆ ಸಾಥನ್ನು ನೀಡಿದ್ದಾರೆ. ಇವತ್ತಿನ ನಮ್ಮ ಡಾಕ್ಟರ್ ಮೊಗಳಿ ಗಣೇಶ್ ಅವರ ನುಡಿ ನಮನ ಕಾರ್ಯಕ್ರಮದಲ್ಲಿ ವಿಶೇಷ ಉಪನ್ಯಾಸ ನೀಡಲು ಆಗಮಿಸಿದಂತ ಆ, ವಿಶ್ರಾಂತ ಪ್ರಾಧ್ಯಾಪಕರಾದಂತ ಹಂಪಿ ಕನ್ನಡ ವಿಶ್ವವಿದ್ಯಾನಿಲಯದ ಡಾಕ್ಟರ್ ಚಂದ್ರರಾಜ್ ಸರ್ ಅವರು ನಮ್ಮ ಜೊತೆಗಿದ್ದಾರೆ. ಜೊತೆಗೆ ಅಮ್ಮ ಪ್ರಕಾಶನದ ಸಂಸ್ಥಾಪಕ ಅಧ್ಯಕ್ಷರಾದಂತ ಶ್ರೀಮತಿ ಎಂ ಪಿ ಎಂ ಚೆನ್ನಮ್ಮ ಅವರು ಕೂಡ ಇದ್ದಾರೆ. ಆ, ಚಲುವರಾಜ್ ಸರ್ ಅವರನ್ನ ಕೇಳೋಣ, ಇವತ್ತಿನ ಕಾರ್ಯಕ್ರಮ, ಈ ನುಡಿನಮನ ಕಾರ್ಯಕ್ರಮ ಹೇಗೆ ಅನಿಸ್ತು ಅಂತ.
ಹ್ಮ್. ಹ್ಮ್. ಆ, ಎಲ್ಲರಿಗೂ ನಮಸ್ಕಾರ. ಆ, ಹಗರಿಬೊಮ್ಮನಹಳ್ಳಿಯ ಅಮ್ಮ ಪ್ರಕಾಶನದವರು ಆಯೋಜಿಸಿದ್ದಂತ ಮತ್ತು ಎಲ್ಲಾ ಸಮಾನ ಮನಸ್ಕರು ಆಯೋಜಿಸಿದ್ದಂತ ಈ ಕಾರ್ಯಕ್ರಮ ಅತ್ಯಂತ ಅದ್ಭುತವಾದ ಕಾರ್ಯಕ್ರಮ ಆಗಿತ್ತು. ಯಾಕೆಂದ್ರೆ ಮೊಗಳ್ಳಿ ಗಣೇಶ್ ಅವರು ಮೂಲತಃ ಹುಟ್ಟಿದ್ದವರು ಚನ್ನಪಟ್ಟಣ ಮತ್ತು ಆ, ರಾಮನಗರದ ಪ್ರದೇಶದಲ್ಲಿರ್ತಕ್ಕಂಥ ಮೊಗಲ್ ಸಂತೆ ಮೊಗಳ್ಳಿಯವರು. ಅವರು ಕನ್ನಡ ವಿಶ್ವವಿದ್ಯಾಲಯಕ್ಕೆ ಪ್ರಾಧ್ಯಾಪಕರಾಗಿ ಬಂದಿದ್ರು. ಆದ್ರೆ ನಾಡಿನಾದ್ಯಂತ, ದೇಶದಾದ್ಯಂತ ಅತ್ಯಂತ ಮಹತ್ವದ ಒಂದ್ ತನ್ನದೇ ಆದಂತಹ ಬರಹ ಮತ್ತು ಸಾಹಿತ್ಯದ ರಚನೆಯ ಮೂಲಕ ಮತ್ತು ಹೋರಾಟಗಳ ಮೂಲಕ ಹೆಸರನ್ನ ಪಡೆದಿರ್ತಕ್ಕಂಥ ಮತ್ತು ಅಸ್ತಿತ್ವವನ್ನು ತಮ್ಮ ಒಂದು ಸಿದ್ಧಾಂತವನ್ನ ಕಟ್ಕೊಟ್ಟಂತ ಬಹುದೊಡ್ಡ ವ್ಯಕ್ತಿತ್ವ ಬ- ಪ್ರೊಫೆಸರ್ ಮೊಗಳ್ಳಿ ಗಣೇಶ್ ಅವರು. ಅವರನ್ನು ಕುರಿತು ಈ ಆ ಹಗರಿಬೊಮ್ಮನಹಳ್ಳಿಯಲ್ಲಿ ನಡೀತಾ ಇರ್ತಕ್ಕಂಥ ಈ ಕಾರ್ಯಕ್ರಮವನ್ನ ಮತ್ತು ಇಲ್ಲಿರ್ತಕ್ಕಂಥ ಸೃಜನಶೀಲ ಮನಸ್ಸುಗಳು ಈ ಕಾರ್ಯಕ್ರಮವನ್ನ ಆಯೋಜಿಸಿರ್ತಕ್ಕಂಥದ್ದು ಬಹಳ ಮಹತ್ವದ್ದು ಅನಿಸ್ತು. ಅದಷ್ಟೇ ಅಲ್ಲದೆ ಅಮ್ಮ ಅವರು ಸಹ ಆ ಕಾರ್ಯಕ್ರಮವನ್ನ ನಡೆಸಬೇಕು ಅನ್ನುವಂತ ಮತ್ತು ಆ ವ್ಯಕ್ತಿಯ ಬಗ್ಗೆ ಅರ್ಥ ಮಾಡ್ಕೊಂಡಿರೋದು ಅಂದ್ರೆ ಮೊಗಲಿ ಗಣೇಶ್ ಅವರು ವಿದ್ವತ್ ಜಗತ್ತಿನಲ್ಲಿ ಅಷ್ಟೇ ತಮ್ಮ ಅಸ್ತಿತ್ವವನ್ನ ಮನಸ್ಸುಗಳೊಳಗಡೆ ಸ್ಥಾಪನೆ ಮಾಡಿಲ್ಲ. ಅವರು ಒಂದು ಹಳ್ಳಿಯಲ್ಲಿ, ಮನೆ ಮನೆಗಳಲ್ಲಿ ಮತ್ತು ಸಂವೇದನಾಶೀಲ ಎಲ್ಲಾ ಮನಸ್ಸುಗಳೊಳಗಡೆ ತಮ್ಮ ಅಸ್ತಿತ್ವವನ್ನ ಸ್ಥಾಪನೆ ಮಾಡ್ಕೊಂಡಿರ್ತಾರೆ ಅಂತಕ್ಕಂಥದ್ದು ಇಲ್ಲಿ ನಮ್ಗೆ ಗೊತ್ತಾಯ್ತು. ಅದಷ್ಟೇ ಅಲ್ಲದೆ ಇಲ್ಲಿ ಭಾಗವಹಿಸಿದ್ದಂತ ವಿದ್ಯಾರ್ಥಿಗಳು ಮತ್ತು ಇಲ್ಲಿ ಭಾಗವಹಿಸಿದ್ದಂತ ಚಿಂತಕರು, ವಿದ್ವಾಂಸರು, ಶಿಕ್ಷಕ ವರ್ಗದವರು ಹಾಗೂ ಇಲ್ಲಿರ್ತಕ್ಕಂಥ ಪ್ರಕಾಶಕರು ಇವರೆಲ್ಲರೂ ಸಹ ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಿಭಾಯಿಸಿದ್ರು ಮತ್ತು ಇವು ವ್ಯವಸ್ಥಿತವಾಗಿ ಈ ಕಾರ್ಯಕ್ರಮ ಮಾಡಿದ್ರು. ಇಂಥ ಕಾರ್ಯಕ್ರಮಗಳನ್ನ, ಇದೊಂದು ಕಾರ್ಯಕ್ರಮ ನಮ್ಮ ಇಡೀ ವಿದ್ವತ್ ಜಗತ್ತಿಗೆ ಒಂದು ಮಾದರಿ ಕಾರ್ಯಕ್ರಮ.